Audio Jungle. Audio Jungle.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆ ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಹನ್ನೊಂದು ಗಂಟೆಗೆ ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ನಡೆದ ಎಸ್ಸಿ ಎಸ್ಟಿ ಜನಾಂಗದ ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಮಿಡಿಗೇಶಿ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಅಮ್ಮಣಿಗಿಯವರು ಎಸ್ಸಿ ಎಸ್ಟಿ ಜನಾಂಗದ ಬಗ್ಗೆ ತುಂಬಾ ಉತ್ತಮವಾದ ವಿಷಯಗಳನ್ನು ತಿಳಿಸಿದರು. ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ವಿಸ್ತಾರವಾಗಿ ಮಾಹಿತಿ ನೀಡಿದರು. ರಸ್ತೆಯ ಸುರಕ್ಷತೆ ಬಗ್ಗೆ ಕೂಡ ಚರ್ಚೆ ಮಾಡಲಾಯಿತು. ಎಸ್ಸಿ ಎಸ್ಟಿ ಈ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಒಂದು ಸಮುದಾಯದ ಜ- ಮುಖಂಡರು ಸಭೆಯಲ್ಲಿ P S I Ravikumar, A S I Khan, S C Ranganath ಹಾಗೂ ಎಸ್ಪಿ ಕಾನ್ಸ್ಟೇಬಲ್ ಗೋಪಿನಾಥ್ ಹಾಗೂ ನಟರಾಜು, ಮಹಿಳಾ ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಸಾರ್ವಜನಿಕರಾದ ತಿಪ್ಪೇಸ್ವಾಮಿ, ಉಪಾಧ್ಯಕ್ಷರಾದ ಎಸ್ಸಿ ಘಟಕದ ಆ, ಬೇಡಿತೂರು ಹಾಗೂ ವಿ ರಾಜಗೋಪಾಲ್, ಗ್ರಾಮ ಪಂಚಾಯತ್ ಸದಸ್ಯರು, ಕಾರ್ಯದರ್ಶಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ತುಮಕೂರು, ಮುಖಂಡರಾದ ಬಾಬುಕುಮಾರ್ ನಾಡಿ, ನಟರಾಜ್, ಪ್ರವೀಣ್, ಬಸವರಾಜು, ವಡಗಿ ಹನುಮಂತು, ಐಡಿ ಹಳ್ಳಿ ಮುಖಂಡರು ಹಾಗೂ ಗರಣಿ ಮುಖಂಡರು ಇನ್ನು ಮುಂತಾದವರು ಭಾಗವಹಿಸಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯನ್ನು ಯಶಸ್ವಿಯಾಗಿ ನೆರವೇರಿಸಿದರು. ವರದಿ ಎಸ್ ಶ್ರೀನಿವಾಸ ಜನಕಲೋಟಿ.
ಇಲ್ಲಿವರೆಗೂ ಈ ಡಿ ಎಸ್ ಎಸ್ ಮೀಟಿಂಗ್ಗೆ ತಾವು ಬಹಳ ದೂರದಿಂದ ಬಂದು ತಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿದ್ದೀರಿ. ಅದಕ್ಕೆ ಸಮಸ್ಯೆಗಳಿಗೆ ಎಷ್ಟಾಗುತ್ತೆ ಪರಿಹಾರ ಬಗ್ಗೆ ನಾವು ಹೇಳ್ಕೊಟ್ಟಿದ್ದೀವಿ. ಮತ್ತೆ ಲಾಸ್ಟ್ ಟೈಮ್ ಮೀಟಿಂಗ್ ಆದಾಗ ಏನೇನು ಸಮಸ್ಯೆಗಳು ಹೇಳಿದ್ರಿ, ಅದ್ರ ಬಗ್ಗೆ ನಾವು ಏನೇನೇ ಸೊಲ್ಯೂಷನ್ ನಾವು ಕೊಡ್ಬೋದು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಅಷ್ಟು ನಾವು ಪ್ರಯತ್ನ ಮಾಡಿದ್ದೀವಿ, ಕೊಟ್ಟಿದ್ದೀವಿ. ತಾವು ಈ ಡಿ ಎಸ್ ಎಸ್ ಮೀಟಿಂಗ್ಗೆ ಅಲ್ಲಿಂದ ಬಂದು ತಮ್ಮ ಸಮಸ್ಯೆಗಳ ಬಗ್ಗೆ ಹಾಗೂ ತಮ್ಮ ಸಜೆಷನ್ ಬಗ್ಗೆ ಹೇಳಿದ್ದೀರಾ. ಅದಕ್ಕೆ ತಮಗೆಲ್ಲರಿಗೂ ನಮ್ಮ ಮಿಡಿಗೇಶಿ ಪೊಲೀಸ್ ಠಾಣೆ ವತಿಯಿಂದ ತುಂಬ ಧನ್ಯವಾದಗಳು. Thank you.
Reporter ನಮ್ಮ ಸೀನಪ್ಪ. ಏ, ನಾನು ಬರಲ್ಲ.
ಹಾಂ, ಹೋಗೋಣ ಅಂತ ಇದೀನಲ್ಲ.
ಸಾಹೇಬ್ರು ಬರ್ಲಿ.
ಆಯ್ತು, ನೀವು ಯಾರು ಹೇಳ್ರಿ ಹೇಳಿ, ಬಟ್ ನಮ್ಮ ಸಿ ಸಿ ಟಿ ವ್ಯವಸ್ಥೆ ಆಗ್ಬೇಕು. ಹಾಂ,
ಇವತ್ತು ಧರ್ಮದ. ಹಾಂ, ಇಲ್ಲ, ಹೇಳಿ.
ಅದೇ ಸ್ವಲ್ಪ ರೋಡ್ ಸೈಡ್ ಸ್ವಲ್ಪ ಕ್ಲಾರಿಟಿ ಇರೋದು ಇರ್ಬೇಕು. ಆಫೀಸರ್ ಕ್ಲಾರಿಟಿ ಪರವಾಗಿಲ್ಲ.
ಪಿ ಡಿ ಒ ಸಾಹೇಬ್ರು ಇದ್ರಾ ನೀವು?
ಹಾಂ.
ದಿವಾಕರ್ ಸರ್.